ದಿವ್ಯಾ ತನಗೆ ಮದುವೆಯಾಗಿ ಇಷ್ಟು ವರುಷಗಳಾದರು ಮಕ್ಕಳಾಗಲಿಲ್ಲ ಎಂಬ ದುಗುಡದಿಂದ ಮಗ್ಗಲು ಬದಲಿಸಿದಳು. ಬಾಲ್ಯದಿಂದಲೂ ಮಕ್ಕಳ ಮೇಲೆ ಅಪಾರವಾಗಿ ಮಕ್ಕಳ ಮೇಲೆ ಪ್ರೀತಿ ಇಟ್ಟುಕೊಂಡಿದ್ದ ಆಕೆ ಮದುವೆಯ ಮುಂಚೆಯೇ ಫ್ಯಾಮಿಲಿ ಪ್ಲಾನಿಂಗ್ ಎಲ್ಲ ಬೇಡ, ವರುಷ ತುಂಬುವುದರೊಳಗೆ ಮಗು ಬೇಕು ಅಂತ ಶೇಖರನಲ್ಲಿ ಅರುಹಿದ್ದಳು. ಇದಕ್ಕೆ ಒಲ್ಲದ ಮನಸ್ಸಿನಿಂದಲೇ ಶೇಖರ ಹೂಂ ಗುಟ್ಟಿದ್ದ. ಎರಡು ವರುಷ ಉರುಳಿದರೂ ಯಾವುದೇ ಶುಭ ಸೂಚನೆ ದೊರೆಯದಾಗ ದಿವ್ಯಾ ತುಂಬಾ ಖಿನ್ನತೆಗೆ ಒಳಗಾಗಿದ್ದಳು. ಆಗ ಅವಳ ಅತ್ತೆ ತಮ್ಮ ಕುಟುಂಬದಲ್ಲಿ ಎಲ್ಲರಿಗೂ ತಡವಾಗಿ ಸಂತಾನವಾಗಿದೆ, ಕಾಯೋಣ, ಇಷ್ಟು ಬೇಗ ಹತಾಶರಾಗುವುದು ಬೇಡ, ದೇವರು ಅಷ್ಟು ಕಟುಕನಲ್ಲ. ಅಂತ ಅತ್ತೆ ಸಮಾಧಾನ ಮಾಡುತ್ತಾ ಇದ್ದಳು. ಐದಾರು ವರುಷವಾದರೂ ಫಲ ದೊರೆಯದಿದ್ದಾಗ ಕುಟುಂಬಸ್ಥರ ಟೆಂಪಲ್ ರನ್ ಶುರು ಆಯಿತು. ಜಾತಕ, ಕುಂಡಲಿ ಅಂತ ತೋರಿಸಿ ಜ್ಯೋತಿಷಿಗಳು ಸೂಚಿಸಿದ ನಾಗಬಲಿ, ನಾರಾಯಣ ಬಲಿ ಇತ್ಯಾದಿಗಳನ್ನು ಮಾಡಿದರು. ಇಷ್ಟೆಲ್ಲಾ ಆದರೂ ಅವಳ ಗರ್ಭ ಚಿಗುರೊಡೆಯುವ ಲಕ್ಷಣ ಕಾಣಲಿಲ್ಲ. ಈ ನಡುವೆ ವೈದ್ಯೋ ನಾರಾಯಣ ಹರಿ ಅಂತ ವೈದ್ಯರ ಬುಡಕ್ಕೆ ಬಂದರು. ದಂಪತಿಯ ಲೈಂಗಿಕ ಶಕ್ತಿ, ವೀರ್ಯ ಹಾಗೂ ಅಂಡಾಣುಗಳ ಉತ್ಪತ್ತಿ ಪ್ರಮಾಣ ಇತ್ಯಾದಿಗಳನ್ನು ಏನೂ ಪರೀಕ್ಷಿಸದ ವೈದ್ಯ, ಶೇಖರನಿಗಿದ್ದ ಬಲಹೀನ ವೀರ್ಯಾಣುಗಳ ಅವಸ್ಥೆಯನ್ನು ತನ್ನ ಸ್ವಾರ್ಥ ಸಾಧನೆಗೆ ಬಳಸಿಕೊಳ್ಳೋಕೆ ಹವಣಿಸಿದ. ವಯಸ್ಸು ಮೂವತ್ತಾದರೂ ದಿವ್ಯಾ ಹದಿನಾರರ ಕನ್ಯೆಯಂತೆ ಕಂಗೊಳಿಸುತ್ತಿದ್ದಳು. ಇಂತಹ ಚೆಲುವೆ ನನ್ನವಳಾಗಬೇಕೆಂದು ಕಾಮಿದ ಡಾಕ್ಟರ್ ತನ್ನ ಚೇಂಬರ್ನಲ್ಲಿ ದಿವ್ಯಾಳನ್ನು ಕುಳಿತು ನಿನ್ನ ಗಂಡ ಹಾಸಿಗೆಯ ಮೇಲೆ ಎಷ್ಟೇ ಶೂರನಾದರೂ ಆತನ ವೀರ್ಯಕ್ಕೆ ಸಂತಾನ ಕರುಣಿಸುವ ಶಕ್ತಿ ಇಲ್ಲ. ನೀನು ಮನಸ್ಸು ಮಾಡಿದರೆ ನಿನಗೆ ಗುಪ್ತವಾಗಿ ನಾನು ಸಂತಾನ ಕರುಣಿಸುತ್ತೇನೆ. ನಿನ್ನಲ್ಲಿ ಏನೋ ಒಂದು ತೊಂದರೆಯಿದೆ ಅಂತ ನಿನ್ನ ಗಂಡನಿಗೆ ಹೇಳಿ ನನ್ನ ಬಳಿ ಚಿಕಿತ್ಸೆಗೆ ನೆಪವೊಡ್ಡಿ ಆಗಾಗ ಸಂಧಿಸು ಎಂದು ಹೇಳಿದ. ಇದನ್ನಾಲಿಸಿದ ದಿವ್ಯಾಳಿಗೆ ಒಂದೇ ಸಲ ಸಿಡಿಲು ಬಡಿಯಿತು. ಒಟ್ಟೊಟ್ಟಿಗೆ ಎರಡೆರಡು ಶಾಕ್. ತನ್ನ ಗಂಡ ಷಂಡ ಅಂತ ದುಃಖ ಒಂದು ಕಡೆಯಾದರೆ ಕಾಮುಕ ಡಾಕ್ಟರ್ನ ಅಸಹ್ಯ ನಡವಳಿಕೆ ಸಾವರಿಸಿಕೊಂಡ ದಿವ್ಯಾ ಇದರ ಬಗ್ಗೆ ಯೋಚಿಸೋಕೆ ತನಗೆ ಸಮಯ ಬೇಕು ಅಂತ ಹೇಳಿ ಸಾವಕಾಶವಾಗಿ ವೈದ್ಯನ ಕೈಯಿಂದ ಜಾರಿಸಿಕೊಂಡಳು. ಇವಳ ಧನಾತ್ಮಕ ಉತ್ತರದ ನಿರೀಕ್ಷೆ ಇಟ್ಟುಕೊಂಡ ವೈದ್ಯ, ದಿವ್ಯಾಳಿಗೆ ಪ್ರಸ್ತುತ ಗರ್ಭಧಾರಣೆ ಸಾಧ್ಯವಿಲ್ಲ, ಚಿಕಿತ್ಸೆಯ ಅಗತ್ಯವಿದೆ ಅಂತ ಶೇಖರನ ಮುಂದೆ ಪುಂಗಿ ಊದಿದನು. ದಿವ್ಯಾ ಮನೆಯಲ್ಲಿ ಎಲ್ಲ ಕೆಲಸಗಳಲ್ಲಿ ಆಸಕ್ತಿ ಕಳೆದುಕೊಂಡು ಬೇಜಾರು ಕಳೆಯಲು ನಾಲ್ಕು ದಿನದ ಮಟ್ಟಿಗೆ ತವರು ಸೇರಿದಳು.
ತವರಿನಲ್ಲಿದ್ದರೂ ಅವಳ ಮನದಲ್ಲಿ ಈಗ ಯೋಚನೆಗಳ ಸರಮಾಲೆ. ಮಡಿಲು ತುಂಬಬೇಕೆಂದರೆ ಪರಪುರುಷನಿಗೆ ಸೆರಗು ಹಾಸಲೇಬೇಕು. ತನ್ನ ಅಸಹಾಯಕತೆಯನ್ನು ತನ್ನ ತುಂಬಿಗೆ ಬಳಸಿಕೊಳ್ಳಲು ಯತ್ನಿಸಿದ ಡಾಕ್ಟರನ ಪಿಂಡ ನನ್ನ ಹೊಟ್ಟೆಯಲ್ಲಿ ಬೆಳೆಯಬೇಕೆ? ಮಗುವಿಗಾಗಿ ವ್ಯಭಿಚಾರಿಯಾಗಲೇ? ಮಗುವಾದ ಮೇಲೆ ಡಾಕ್ಟರ್ ನನ್ನ ಪಾಡಿಗೆ ನನ್ನ ಬಿಡುವನೇ? ಅಥವಾ ಜೀವನ ಪೂರ್ತಿ ನಾನವನಿಗೆ ದೇಹ ಒಪ್ಪಿಸಬೇಕೆ? ಅಪರೂಪಕ್ಕೆ ತವರಿಗೆ ಬಂದ ದಿವ್ಯಳ ಮಾತನಾಡಿಸಲು ಕುಮಾರ ಬಂದ. ಸದಾ ಒಂದಿಲ್ಲೊಂದು ಚಟುವಟಿಕೆಯಲ್ಲಿರುವ ಇವಳು ಏಕೋ ಮೊದಲಿನ ಹಾಗೆ ಇಲ್ಲ, ತುಂಬಾ ಮಂಕಾಗಿದ್ದಾಳೆ ಎಂದೆನಿಸಿ ಕಾರಣ ವಿಚಾರಿಸಿದ. ಮನಸ್ಸಿನೊಳಗಿನ ನೋವು ಹಂಚಿಕೊಂಡರೆ ದುಃಖ, ಭಾರ ಕಡಿಮೆಯಾಗುತ್ತದೆ ಅಂತಾರೆ. ಇದು ಕಡಿಮೆಯಾಗುವ ದುಃಖವಲ್ಲ ಹಾಗೂ ಇಂತಹ ವಿಚಾರ ಯಾರಲ್ಲಿಯೂ ಹಂಚಿಕೊಳ್ಳುವ ಹಾಗಿಲ್ಲ. ಕರುಣೆ ಹೋಗಲಿ ಮತ್ತೊಂದಿಷ್ಟು ಕಾಮುಕರನ್ನು ಆಹ್ವಾನಿಸಿದಂತೆ. ಹಾಗೆ ನೋಡಿದರೆ ಕುಮಾರ ಅಂತಹ ಮನುಷ್ಯನಲ್ಲ. ಎಲ್ಲರ ಕಷ್ಟಕ್ಕೆ ಒದಗುವ ಸಹಾನುಭೂತಿಯುಳ್ಳ, ಹೆಣ್ಣು ಮಕ್ಕಳನ್ನು ಗೌರವದಿಂದ ಕಾಣುವವನಾಗಿದ್ದ. ಆದರೂ ಅನುಮಾನದ ಹೆಣ್ಣು ಹೃದಯ ಗುಟ್ಟು ಬಿಟ್ಟುಕೊಡದೆ ಪ್ರಯಾಣದ ಆಯಾಸ ಎಂದು ಹೇಳಿ ಸುಮ್ಮನಾಗಿಸಿದಳು. ಕುಮಾರ ಕುಶಲೋಪರಿ ಎಲ್ಲ ವಿಚಾರಿಸಿ ನಾಳೆ ಸಿಗುವೆನೆಂದು ದಿವ್ಯಳನ್ನು ಬೀಳ್ಕೊಟ್ಟ. ಅವನು ಆ ಕಡೆ ಹೋದ ನಂತರ ಕುಮಾರನ ವಿಷಯವಾಗಿ ಇವಳಲ್ಲಿ ವಿಚಾರ ಮಂಥನ ಆರಂಭವಾಯಿತು. ವಯಸ್ಸು ನಲವತ್ತು ದಾಟಿದರೂ ಮದುವೆಯ ಭಾಗ್ಯ ಇವನದಾಗಿಲ್ಲ. ಕಾರಣ ಆಸ್ತಿವಂತನಲ್ಲ. ಹರೆಯದಲ್ಲಿ ಬಣ್ಣದ ಮಾತುಗಳನ್ನಾಡಿ ಹುಡುಗಿಯರನ್ನು ಒಲಿಸಿಕೊಳ್ಳುವ ಕಲೆಯೂ ಇರಲಿಲ್ಲ. ಇಂಥ ಕುಮಾರನನ್ನು ಕೂಡಿ ನನ್ನ ಮಡಿಲು ತುಂಬಿಸಿಕೊಂಡರೆ ಹೇಗೆ ಎನ್ನುವ ಆಲೋಚನೆ ಅವಳಲ್ಲಿ ಮೊಳಕೆ ಒಡೆಯಿತು. ಕಾರಣ ಈತ ಡಾಕ್ಟರನ ಹಾಗೆ ತನ್ನ ದೇಹ ಬಯಸಿ ಬಂದವನಲ್ಲ. ಇವನ ಮನೆ ದೂರ ಇರುವುದರಿಂದ ಈತ ಮತ್ತೆ ಮತ್ತೆ ಸಂಗ ಬಯಸಿ ಬರುವುದಿಲ್ಲ. ಹೆಣ್ಣಿನ ರುಚಿಯೇ ನೋಡದ ಇವನು ಅದನ್ನು ಅನುಭವಿಸಿದ ಹಾಗೆ ಆಯಿತು ಎಂದು ಯೋಚಿಸತೊಡಗಿದಳು. ಮಾರನೆಯ ದಿನ ಕುಮಾರ ಬಂದ ಕೂಡಲೇ ಹೇ ಊರ ಕೆರೆಯ ಕಟ್ಟೆ ಹೊಸದಾಗಿ ಕಟ್ಟಿದ್ದಾರಂತಲ್ಲ, ನೋಡ್ಕೊಂಡ್ಬರೋಣ ಅಂತ ಹೇಳಿ ಏಕಾಂತದಲ್ಲಿ ಅವನೊಟ್ಟಿಗೆ ಸಾಗಿದಳು. ಸಮಯ ನೋಡಿ ವಿಷಯ ಪ್ರಸ್ತಾಪಿಸಿದಳು. ಕೆರೆಯು ತುಂಬಿದಂತೆ ಅವಳಲ್ಲಿರುವ ಮಗುವಿನ ಬಯಕೆ ತುಂಬಿ ಹರಿದು ಕುಮಾರನ ಗದ್ದೆಯ ಕಡೆ ಸಾಗಿತು. ಮರುಭೂಮಿಯಲ್ಲಿ ಒಯಾಸಿಸ್ ಸಿಕ್ಕ ಹಾಗೆ ಕುಮಾರನ ಮನ ತತ್ಕ್ಷಣ ಈ ಆಫರ್ಗೆ ಅಸ್ತು ಅಂದಿತು. ಡಾಕ್ಟರ್ ಹೇಳಿದ ಸುಳ್ಳನ್ನು ಪುನರಾವರ್ತಿಸಿ ತವರು ಮನೆಯ ಸಮೀಪ ನಾಟಿ ವೈದ್ಯರ ಔಷಧಿ ತೆಗೆದುಕೊಳ್ಳುತ್ತೇನೆ ಎಂದೇಳಿ ತವರಿಗೆ ಮತ್ತೆ ಮತ್ತೆ ಬರತೊಡಗಿದಳು. ಕುಮಾರನ ಕೃಪೆಯಿಂದ ವರ್ಷದೊಳಗೆ ಅವಳಿ ಮಕ್ಕಳ ತಾಯಿಯಾದಳು.
ಮಕ್ಕಳಾದ ನಂತರ ದಿವ್ಯಾ ಕುಮಾರನ ಸಂಗವೇನೋ ತೊರೆದಳು. ಇವಳ ಗಂಡನ ದೌರ್ಬಲ್ಯ ಗೊತ್ತಿದ್ದ ಡಾಕ್ಟರ್ ಗಂಡನಿಗೆ ಆತನ ದೌರ್ಬಲ್ಯ ವಿವರಿಸಿದ. ಸತ್ಯವರಿತ ಶೇಖರ ಕೆಂಡಾಮಂಡಲನಾದ. ಗಂಡ ಹೆಂಡತಿಯ ಸಂಬಂಧ ವಿಚ್ಛೇದನದ ಹಂತ ತಲುಪಿದಾಗ ಪ್ರಾಮಾಣಿಕವಾಗಿ ನಡೆದ ವಿಷಯವನ್ನೆಲ್ಲ ಅರುಹಿದಳು. ಅಪ್ಪಿತಪ್ಪಿಯೂ ತನ್ನ ಮಡಿಲು ತುಂಬಿದ ಕುಮಾರನ ಹೆಸರನ್ನು ಹೇಳಲಿಲ್ಲ. ತನಗೆ ಷಂಡತನವಿದ್ದರೂ ಗಂಡೆಂಬ ದರ್ಪ ತೊಲಗೋಕೆ ಸಾಧ್ಯವಿಲ್ಲ. ಆದ್ದರಿಂದ ಶೇಖರ ವಿಚ್ಛೇದನ ಕೊಟ್ಟೇ ಬಿಟ್ಟ. ಗಂಡು ತನ್ನ ಚಪಲಕ್ಕಾಗಿ ಹೆಣ್ಣಿನ ಸಂಗ ಮಾಡಿದರೆ ತಪ್ಪಿಲ್ಲ. ಮದುವೆಯಾದ ನಂತರ ಕೂಡ ಆಫೀಸ್ ಸ್ಟಾಫ್ ಒಬ್ಬಳೊಡನೆ ಇರುವ ಅಕ್ರಮ ಸಂಬಂಧದಿಂದ ತಾನು ಹೆಂಡತಿಗೆ ಮೋಸ ಮಾಡಿದ್ದೇನೆ ಅನ್ನುವುದನ್ನು ಶೇಖರ ಒಪ್ಪಿಕೊಳ್ಳಲ್ಲ. ಎಲ್ಲಾ ತಾಯ್ತನದ ಆಸೆಯಿಂದ ಬೇಲಿ ಹಾರಿದ ಹೆಂಡತಿ ಮಾಡಿದ ತಪ್ಪು ಇವನಿಗೆ ಅಕ್ಷಮ್ಯ ಅಪರಾಧವಾಯಿತು. ಹೆಣ್ಣಾಗಿ ಹುಟ್ಟಿದ ಪ್ರತಿಯೊಂದು ಜೀವಿ ತಾಯಿಯಾಗಬಯಸುವುದು ತಪ್ಪಲ್ಲ. ಅದೇ ವಿಧಿಯ ಕಾಲು ತುಳಿತಕ್ಕೊಳಗಾಗಿ ಹೆಣ್ಣು ತಾಯ್ತನಕ್ಕಾಗಿ ಮಾಡಿದ ಕ್ರೌರ್ಯ ಸಮಾಜದ ದೃಷ್ಟಿಯಿಂದ ತಪ್ಪಾದರೂ ಪ್ರಕೃತಿ ಧರ್ಮವನ್ನು ಅವಲೋಕಿಸಿದಾಗ ತಪ್ಪಲ್ಲ. ಆದರೂ ಇಲ್ಲಿ ಷಂಡ ಗಂಡನನ್ನು ದಯಪಾಲಿಸಿದ ವಿಧಿಯ ತಪ್ಪೋ, ಕಾಮುಕ ವೈದ್ಯನ ತಪ್ಪೋ ಅಥವಾ ಮಗು ಬೇಕೆಂದು ಹಂಬಲಿಸಿದ ದಿವ್ಯಾಳ ತಪ್ಪೋ, ಪರಸ್ತ್ರೀ ಸಂಗ ಮಾಡಿದ ಕುಮಾರನ ತಪ್ಪೋ ಅಥವಾ ಗಂಡೆಂಬ ಜಂಬದ ಕೋಳಿಯ ತಪ್ಪೋ ನೀವೇ ನಿರ್ಧರಿಸಿ.